ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. Anna Bhagya Yojana ಜೂನ್ ಮತ್ತು ಜುಲೈ ತಿಂಗಳ ಹಣ ನಮಗಿನ್ನೂ ಕೂಡ ಬಂದಿಲ್ಲ ಅಂತ ಒಂದಿಷ್ಟು ಜನ ಕೇಳ್ತಾ ಇದ್ರಿ. ಇವಾಗ ಉಚಿತ ಅಕ್ಕಿ ಹಣ ಏನು ಕೊಡ್ತಾಯಿದ್ರು ಅದ್ರ ಬದಲಾಗಿ ಈ ವಸ್ತುಗಳನ್ನ ಕೊಡ್ತಾ ಇದ್ದಾರಲ್ವ, ಹಾಗಾದರೆ ಉಚಿತ ಅಕ್ಕಿ ಹಣ ಇವಾಗ ಪೆಂಡಿಂಗ್ ಹಣನ ಕೊಡ್ತಾರಾ ಇಲ್ವಾ, ಯಾವ ತಿಂಗಳವರೆಗೂ ಕೊಡ್ತಾರೆ ಅಂತ ಕೇಳ್ತಾ ಇದ್ರಿ. ಹಾಗೆ ಉಚಿತವಾಗಿ ಏನೆಲ್ಲ ವಸ್ತುಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಅಕ್ಕಿ ಹಣ ಜೂನ್ ಮತ್ತು ಜುಲೈ ತಿಂಗಳು, ಆಗಸ್ಟ್ ತಿಂಗಳದು ಉಚಿತ ಅಕ್ಕಿ ಹಣ ನಮಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ. ಜೂನ್ ಜುಲೈದು ಆಲ್ರೆಡಿ ಬಿಡುಗಡೆ ಮಾಡಾಗಿತ್ತು, ತುಂಬ ಜನಕ್ಕೆ ಹಣನೂ ಕೂಡ ಬಂದಿದೆ. ಇನ್ನು ಆಗಸ್ಟ್ ತಿಂಗಳು ಅಂತಂದರೆ ಈ ತಿಂಗಳದು ಕೂಡ ಹಣನ ಬಿಡುಗಡೆ ಆಗಿದೆ, ಆ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರ್ತಾ ಇದೆ. ಅದು ಎಷ್ಟು ತಿಂಗಳ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಆಹಾರ ವೆಬ್ಸೈಟಲ್ಲಿ DBT ಸ್ಟೇಟಸಲ್ಲೇ ತೋರಿಸುತ್ತೆ. ಇವಾಗ ಏನಾದರೂ ಆಗಸ್ಟ್ ತಿಂಗಳ ಹಣನೂ ಬಿಡುಗಡೆ ಆಗಿದೆ, ಫಲಾನುಭವಿಗಳಿಗೆ ಬರ್ತಾ ಇದೆ ಅಂದರೆ ಅಲ್ಲಿ ಮಂತು ಫ್ಲಕ್ಚರ್ ಆಗುತ್ತೆ. ಅಂತಂದರೆ ನೀವು DBT ಆಹಾರ ವೆಬ್ಸೈಟಿಗೆ ಹೋಗಿ ಇಲ್ಲಿ DBT ಸ್ಟೇಟಸಲ್ಲಿ ಚೆಕ್ ಮಾಡಿದರೆ ಅಲ್ಲಿ ಯಾವ ತಿಂಗಳಿಂದ ಯಾವ ತಿಂಗಳವರೆಗೂ ಅಕ್ಕಿ ಹಣ ಬಿಡುಗಡೆ ಆಗಿ ಯಾವ ತಿಂಗಳವರೆಗೂ ಬಂದಿದೆ ಅನ್ನೋದನ್ನು ಕ್ಲಿಯರಾಗಿ ತೋರಿಸುತ್ತೆ. ಬೇಕಿದ್ರೆ ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಆಗಸ್ಟದು ಕೂಡ ಬಿಡುಗಡೆ ಆಗಿದೆ, ಬಟ್ ಕೇವಲ ಸ್ವಲ್ಪ ಫಲಾನುಭವಿಗಳಿಗೆ ಅಷ್ಟೇ ಬಂದಿದೆ. ಇನ್ನು ಸೆಪ್ಟೆಂಬರ್ ತಿಂಗಳವರೆಗೂ ಕೂಡ ನಿಮಗೆ ಉಚಿತ ಅಕ್ಕಿ ಹಣನ ಕೊಡ್ತಾರೆ, ಇನ್ನು ಮುಂದಿನ ತಿಂಗಳಿಂದ ಕೊಡೋದಿಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇವಾಗ ಏನು ಉಚಿತ ಅಕ್ಕಿ ಹಣನ ಕೊಡ್ತಾ ಇದ್ರು ಅದ್ರ ಬದಲಾಗೇನೆ ಇವಾಗ ಉಚಿತ 4 ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ನೀವು ಇವಾಗ ಸಕ್ಕರೆ, ಎಣ್ಣೆ ಮತ್ತು ಉಪ್ಪು ಮತ್ತು ತೊಗರಿಬೇಳೆ ಈ ಇಷ್ಟು 4 ಐಟಮ್ಗಳನ್ನ ಕೊಡ್ತಾ ಇದ್ದಾರಲ್ವ, ಅದಕ್ಕೆ ನೀವು ದುಡ್ಡು ಕೊಡೋ ಹಾಗಿಲ್ಲ. ಇವಾಗ ಏನು ಒಬ್ಬರಿಗೆ 170 ರೂಪಾಯಿ ಅಂತೆ ಕೊಡ್ತಾ ಇದ್ರಲ್ವ, ಇವಾಗ 5 kg ಅಕ್ಕಿ ಹಣನ ಒಬ್ರಿಗೆ 170 ರೂಪಾಯಿ ಅಂತೆ ಪ್ರತಿ ತಿಂಗಳು ಕೊಡ್ತಾಯಿದ್ರು. ಆ 170 ರೂಪಾಯಿ ಬದಲಾಗಿ ಇವಾಗ ಈ 4 ರೇಷನ್ಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ಸಮೀಕ್ಷೆನ ನಡೆಸಿದ್ರು ಸರ್ಕಾರದಿಂದ, ನಿಮಗೆ ಉಚಿತ ಅಕ್ಕಿ ಹಣ ಬೇಕಾ ಅಥವಾ ಅಕ್ಕಿನೇ ಬೇಕಾ ಅಂತ ಕೇಳಿದಾಗ ಇಲ್ಲಿ 93 to 94% ಅಷ್ಟು ಫಲಾನುಭವಿಗಳು ನಮಗೆ ಉಚಿತ ಅಕ್ಕಿ ಹಣ ಬೇಡ, ಅದ್ರ ಬದಲಾಗಿ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಇದನ್ನು ಕೊಡಿ, ಇದು ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ತಿಳಿಸಿದ್ದಾರೆ. ಸರ್ಕಾರನೂ ಕೂಡ ಅದಕ್ಕೂ ಯೋಚನೆ ಮಾಡಿ ಇವಾಗ ನಾವು ದುಡ್ಡು ಕೊಡೋದ್ರಿಂದ ಮನೆಯಲ್ಲಿ ಮನೆ ಯಜಮಾನರು ಮಕ್ಕಳು ಯಾರೋ ಹೋಗಿ ಡ್ರಾ ಮಾಡ್ಕೋತಾರೆ, ಅದನ್ನು ಮಿಸ್ಯೂಸ್ ಮಾಡ್ಕೋತಾರೆ. ಸೊ ಹಾಗಾಗಿ ಅದು ಕೊಡೋದಕ್ಕಿಂತ ಮಹಿಳೆಯರಿಗೆ ಈ ರೀತಿ ಕೊಟ್ಟರೆ ಪಾಪ ಅವರಿಗೆ ಮನೆ ನಡೆಸೋದಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸರ್ಕಾರನೂ ಕೂಡ ಡಿಸಿಷನ್ನ ತಗೊಂಡು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಉಚಿತವಾಗಿ ನಾವು ಮುಂದಿನ ತಿಂಗಳಿಂದ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇವಾಗ ಒಂದು ರೇಷನ್ ಕಾರ್ಡಲ್ಲಿ 4 ಜನ ಇರ್ತಾರೆ ಅಂತಂದರೆ ಇವಾಗ 680 ರೂಪಾಯಿ ಆಗುತ್ತೆ ಒಂದು ರೇಷನ್ ಕಾರ್ಡಿಗೆ. ಇವಾಗ ಇವರು ನೀ 4 ವಸ್ತುಗಳನ್ನ ಏನು ಕೊಡ್ತೀವಿ ಅಂತ ಹೇಳಿದಾರಲ್ವ, ಅದು ಕೊಡೋದ್ರಿಂದ 500ರಿಂದ 550 ರೂಪಾಯಿ ಅಷ್ಟೇ ಖರ್ಚಾಗುತ್ತೆ. ಇವಾಗ 680 ರೂಪಾಯಿ ಆಗ್ತಿದ್ದು 500ರಿಂದ 580 ರೂಪಾಯಿ ಖರ್ಚಾಗುತ್ತಲ್ವ. ಸೊ ಸ್ವಲ್ಪ ಮಟ್ಟಿಗೆ ಸರ್ಕಾರಕ್ಕೆ ಕೂಡ ಲಾಭ ಆಗುತ್ತೆ ಈ ರೀತಿಯಾಗಿ ಕೊಡೋದ್ರಿಂದ ಅಂತ ಹೇಳ್ಬಿಟ್ಟು ಈ ಒಂದು ಡಿಸಿಷನ್ನ ತೊಗೊಂಡಿದ್ದಾರೆ. ಮೊದಲೆಲ್ಲ ಅಕ್ಕಿ ಇರಲಿಲ್ಲ, ಅಕ್ಕಿನ ಅಡ್ಜಸ್ಟ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ದುಡ್ಡು ಕೊಡ್ತಾಯಿದ್ರು. ಬಟ್ ಇವಾಗ ನಮ್ಮ ಕೇಂದ್ರ ಸರ್ಕಾರನೂ ಕೂಡ ಒಪ್ಪಿಗೆನ ಕೊಟ್ಟಿದೆ, ಅಕ್ಕಿನ ಕೊಡ್ತೀವಿ, ನಿಮ್ಮ ರೇಟಿಗೆ ಬಂದು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅವರು ಫೋನ್ ಕೂಡ ಮಾಡ್ತಾ ಇದ್ದಾರಂತೆ ಆಹಾರ ಸಚಿವರು KH Muniyappa ಅವರು ಏನಿದ್ದಾರೆ ಅವರಿಗೆ. ಬಟ್ ಆದರೆ ಇವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನಮಗೆ ಅಕ್ಕಿ ಬೇಡ ಅಂತ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಅಕ್ಕಿ ಬದಲಾಗಿ ಈ 4 ವಸ್ತುಗಳನ್ನ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಒಬ್ರಿಗೆ 5 kg ಅಂತ ಆಲ್ರೆಡಿ ಅಕ್ಕಿನ ಕೊಡ್ತಾ ಇದ್ದಾರೆ. ಒಂದು ಮನೇಲಿ 4 ಜನ ಇದ್ದಾರೆ ಅಂದರೆ 20 kg ಅಕ್ಕಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ 2 kg ತೊಗರಿಬೇಳೆ, 1 kg ಸಕ್ಕರೆ, 1 kg ಉಪ್ಪು ಮತ್ತು 1 ಲೀಟ್ರ್ ಎಣ್ಣೆ ಇಷ್ಟು ಕೊಟ್ಟರೆ ಎಷ್ಟೋ ಒಂದು ಲೆವೆಲಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿಯಾಗಿ ಡಿಸಿಷನ್ನ ತೊಗೊಂಡಿರೋದು. ಇಲ್ಲಿ ಪೆಂಡಿಂಗ್ ಹಣನೂ ಕೂಡ ಅಷ್ಟೇ, ನಿಮ್ಗೆ ಯಾವ ತಿಂಗಳಿಂದ ಇದು ಉಚಿತ ಫ್ರೀಯಾಗಿ ಈ ರೇಷನ್ಗಳನ್ನ ಕೊಡ್ತಾರೆ ಅಲ್ಲಿವರೆಗೂ ಕೂಡ ಉಚಿತ ಅಕ್ಕಿ ಹಣ ಬರುತ್ತೆ. ಅದರಿಂದ ಮುಂದಕ್ಕೆ ಬರೋದಿಲ್ಲ. ಯಾವಾಗ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ ಸಿಗೋದಿಲ್ಲ ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಅದು ನಿಮಗೆ ಎಲ್ಲಿವರೆಗೂ ಬಿಡುಗಡೆ ಆಗಿದೆ, ನಿಮಗೆ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನೀವು ಆಹಾರ ವೆಬ್ಸೈಟಿಗೆ ಹೋಗಿ ಆ DBT ಸ್ಟೇಟಸಲ್ಲಿ ನೀವು ಚೆಕ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇವಾಗ ಯಾವ ತಿಂಗಳವರೆಗೂ ನಿಮಗೆ ಪೇಮೆಂಟ್ ಪ್ರೋಸೆಸ್ ಅಂತ ಇರುತ್ತಲ್ವ, ಅಲ್ಲಿ ತಿಂಗಳವರೆಗೂ ಕೂಡ ಬರುತ್ತೆ. ಪೇಮೆಂಟ್ ಪ್ರೋಸೆಸ್ ಅಂತ ಏನಾದರೂ ಇದ್ದರೆ ಒಂದು 2ರಿಂದ 3 ದಿನದಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ, ನಾನು ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.